ನಮಸ್ಕಾರ ಬೆಂಗಳೂರು, ಮತ್ತೊಂದು ವ್ಲಾಗ್ ಮೂಲಕ ನಾನು ಇವತ್ತು ಬಂದಿದ್ದೀನಿ ಬುಕ್ ಮೇಳಗೆ. ಮೆಟ್ರೋ ಸ್ಟೇಷನ್ ಮೂಲಕ ಬಂದಿದ್ದೀನಿ. ಮೆಟ್ರೋದಲ್ಲಿ ಮೆಟ್ರೋ ಅಂತೂ ತುಂಬ ಖಾಲಿ ಖಾಲಿ ಹೊಡಿತಿದೆ ಪ್ರೈಸ್ ಚೇಂಜಸ್ಸಿಂದ. ಬಟ್ ಆದರೂ ನೋಡೋಣ ಅಂತ ಮೆಟ್ರೋಲಿ ಬಂದ್ರಿ. ಯಾಕಂದರೆ ಇವಾಗ ನಾನು ನನ್ನ ಫ್ರೆಂಡ್ ಇಬ್ಬರಿದ್ದಾರೆ, ಅವರು ಒಬ್ಬ ಮೊ ಮ್ಯೂಸಿಕ್ ಡೈರೆಕ್ಟರು. ಸೊ ಒಳ್ಳೆ ಪುಸ್ತಕಗಳು ಸಿಗುತ್ತೆ ಅಂತ ನಾವು ಬಂದ್ರಿ. ಸೊ ಈ ಪುಸ್ತಕ ಮೇಳ ಬಂದ್ಬಿಟ್ಟು ನಮ್ಮದು ವಿಧಾನಸೌಧ, ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ಮಾಡಿದ್ದಾರೆ ಪುಸ್ತಕ ಮೇಳ. ಅದು Vidhana Soudha, centre of point of Bangalore ಅನ್ಬೋದು. ಎಲ್ಲರೂ ತುಂಬ ಜನ ಸ್ಟೂಡೆಂಟ್ಸ್ಗಳು ಬಂದಿದ್ದರು, ಹಲವಾರು ಕಾಲೇಜ್ಗಳಿಂದ ಬಂದಿದ್ದಾರೆ. ನಮಗಂತೂ ತುಂಬ ತುಂಬ ಬುಕ್ಗಳು ನೋಡೋಕ್ಕೆ ಸಿಕ್ತು. ಪ್ರೈಸಿಂಗಲ್ಲಿ ನಿಮ್ಗೊಂದು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದರು. ಏನು ಇವಾಗ ಇನ್ನೂರು ರೂಪಾಯಿ ಇದ್ದರೆ ಅದ್ರ ಮೇಲೆ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಆ ಥರ ಮಾಡಿದರು. ಒಂದೊಂದು ಕಡೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇತ್ತು, ಬಟ್ ಎಲ್ಲರೂ ಹದಿನೈದು ಪರ್ಸೆಂಟ್ ಮಾಡಿದ್ರು. ಲಾಸ್ಟ್ ನಾವು ಹೋಗಿದ್ದು ಲಾಸ್ಟ್ ದಿವಸ ಎರಡನೇ ತಾರೀಕು ಹೋಗಿದ್ದು. ಸೊ ತುಂಬ ಚೆನ್ನಾಗಿ ಇತ್ತು. ಸೊ ನೀವು ನೋಡ್ತೀರಿ ನೋಡಿ, ಇದೆ ವಿಧಾನಸೌಧ, ತುಂಬ ಚೆನ್ನಾಗಿತ್ತಿದು. ಇದನ್ನು ನೋಡ್ಬೋದು ಅಂತ ನಾವು ಬಂದ್ರಿ. ನಾನು ಗೊತ್ತಿತ್ತು ಪುಸ್ತಕ ಮೇಳ ಬಂದ್ಬಿಟ್ಟು ಮುಂಚೆನೇ ಸ್ಟಾರ್ಟ್ ಮಾಡಿದರು. ನೋಡಿ ಎಷ್ಟು ಹಲವಾರು ಪುಸ್ತಕಗಳಿದೆ. ನಾವು ಬೇಸಿಕ್ಕಾಗೆ ಬಂದ್ಬಿಟ್ಟು ಎಲ್ಲ ಥರ ಪುಸ್ತಕ ಇತ್ತು. ಇದರಲ್ಲಿ ತುಂಬ ಹಲವಾರು ಪಬ್ಲಿಷರ್ಸ್ಗಳು ಬಂದ್ಬಿಟ್ಟು ಬುಕ್ಸ್ಗಳು ಹಾಕಿದರು. ಅದು ತುಂಬ ಚೆನ್ನಾಗಿತ್ತು. ಸೊ ಹಿಂಗೆ ನೋಡ್ದಂಗೆ ಇದು ಬಂದ್ಬಿಟ್ಟು ಫುಡ್ ಕೋರ್ಟ್. ಇದು ಯಾರ್ಯಾರು ಪುಸ್ತಕ ಮೇಳಕ್ಕೆ ಬಂದಿರ್ತಾರೋ ಅವ್ರಿಗೆ ಫುಡ್ ಕೋರ್ಟ್ ಮಾಡಿದರು. ನೋಡಿ, ಇಸ್ಕಾನ್ ಬ್ಯಾಂಗ್ಳೂರ್ ಇಸ್ಕಾನ್ ಬ್ಯಾಂಗ್ಳೂರ್ ಕಡೆಯಿಂದ ಬಂದಿದ್ದಾರೆ. ಮತ್ತು ಹಲವಾರು ಪ್ರೆಸ್ಗಳವ್ರು ಬಂದಿದ್ದರು, ಟಿ ವಿ ಚಾನಲ್ಗಳು. ಸೊ ಇಂಟರ್ವ್ಯೂ ನಡೀತಿತ್ತು ಮೇಲೆ, ಈ ಮಿನಿಸ್ಟರ್ಸ್ ಯಾರು. ನಾವು ಹಲವಾರು ಮಿನಿಸ್ಟರ್ಗಳನ್ನ ನೋಡಿದ್ರಿ. ನಾನು ನೋಡಿ ಗಳಿಕೆ ಉಳಿಕೆ ಹೂಡಿಕೆ ಅಂತ ಈ ಬುಕ್ ಈ ಪುಸ್ತಕ ಅಂತ ತಗೊಳ್ಳೆ. ಈ ಪುಸ್ತಕದ ಜೊತೆ ನಮ್ಮ ಪಯಣ ಮತ್ತೊಂದು ವ್ಲಾಗ್ ಮೂಲಕ. ಎಲ್ಲರೂ ಮರೀದೆ ಶೇರ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟು ಯಾವುದಾದ್ರೂ ಒಂದು ಈವೆಂಟ್ ಇದ್ದರೆ ಅದ್ರ ಬಗ್ಗೆ ಕಮೆಂಟಲ್ಲಿ ಹಾಕಿ. Thank you Bengaluru.